ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ವಿಧಾನಸಭೆಯಲ್ಲಿ ಅಂಗೀಕಾರ ಹಿನ್ನೆಲೆ ಈ ಪ್ರಾಧಿಕಾರಕ್ಕೆ ರೈತರು ವಿರೋಧ ವ್ಯಕ್ತಪಡಿಸಿದರು. ಇಂದು ಬಿಡದಿ ಬಳಿಯ ಹೊಸೂರಿನ ಮದ್ದೂರಮ್ಮ ದೇವಸ್ಥಾನದ ಬಳಿ ಸಭೆ ಸೇರಿ ಭೂಸ್ವಾಧೀನ ಪ್ರಕ್ರಿಯೆಗೆ ವಿರೋಧ ವ್ಯಕ್ತಪಡಿಸಿದರು. ಹೊಸೂರು ಗ್ರಾಮದ ರೈತರು ಸುದ್ದಿಗೋಷ್ಠಿ ನಡೆಸಿ ಡಿಕೆ ಶಿವಕುಮಾರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರೈತರು ಭೂಸ್ವಾಧೀನಕ್ಕೆ ರೈತರು ಒಪ್ಪಿದ್ದಾರೆಂದು ಡಿಕೆಶಿ ಹೇಳಿಕೆಯನ್ನು ತಳ್ಳಿಹಾಕಿದರು. ಅವರು ಕನಕಪುರ ಭಾಗದಲ್ಲಿ ಟೌನ್ಶಿಪ್ ಮಾಡಲಿ, ಅದನ್ನು ಬಿಟ್ಟು ಬಿಡದಿಗೆ ಏಕೆ ಬಂದಿದ್ದಾರೆ ಎಂದು ಪ್ರಶ್ನಿಸಿದರು. ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ 2013ನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿತ್ತು. ಆದರೆ 1987 ಕಾಲ ಹಳೆಯದಾದ ಈ ಆಕ್ಟನ್ನು ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ಈ ಆಕ್ಟ್ನ ಪ್ರಕಾರ ರೈತರ ಅಭಿಪ್ರಾಯ ಕೇಳುವಂತಿಲ್ಲ. ಜಿಲ್ಲಾಧಿಕಾರಿಯ ನಿರ್ದೇಶನದಂತೆ ಒಪ್ಪಿಗೆಯಂತೆ ಪ್ರಕ್ರಿಯೆ ನಡೆಯುತ್ತದೆ ಮತ್ತು ಭೂ ಸ್ವಾಧೀನಕ್ಕೆ ಬಂದ ಅಧಿಕಾರಿಗಳನ್ನು ರೈತರು ಪ್ರಶ್ನಿಸುವಂತಿಲ್ಲ. ಪ್ರಶ್ನಿಸಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂಬುದಾಗಿದೆ. ಆದರೆ ಕೇಂದ್ರ ಸರ್ಕಾರ ತಂದ 2013ರ ಆಕ್ಟ್ನ ಪ್ರಕಾರ ಸ್ವಾಧೀನ ಪಾರದರ್ಶಕತೆ, ಸೂಕ್ತ ಪರಿಹಾರದ ಹಕ್ಕು, ಪುನರ್ವಸತಿ, ಪುನರ್ ನಿರ್ಮಾಣ, ಸಾರ್ವಜನಿಕವಾಗಿ ಒಪ್ಪಂದವಾದರೆ 70%, ಖಾಸಗಿಯಾದರೆ 80% ರೈತರು ಒಪ್ಪಿಗೆ ನೀಡಬೇಕು. ಈ ಆಕ್ಟ್ನ ಮೂಲಕ ಹೋದರೆ ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನ ಮಾಡಿಕೊಳ್ಳಲು ಆಗುವುದಿಲ್ಲ ಎಂದು 38 ವರ್ಷಗಳ ಕಾಲ ಹಳೆಯದಾದ ಈ ಆಕ್ಟ್ನ ಅಡಿಯಲ್ಲಿ ರೈತರಿಗೆ ನೋಟಿಸ್ ಜಾರಿಗೊಳಿಸಿದ್ದಾರೆ. ಇದರಿಂದ ರೈತರಿಗೆ ಹತ್ತಿಕ್ಕುವ ಹಾಗೂ ಭೂ ಕಬಳಿಸುವ ತಂತ್ರವಾಗಿದೆ ಎಂದರು. ಮಾರ್ಚ್ 12ರಂದು ಪ್ರೆಸ್ ಮೀಟ್ ನಡೆದ ನಂತರ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದಾರೆ. ಮಾರ್ಚ್ 20ರಂದು ಪಬ್ಲಿಕ್ ನೋಟಿಫಿಕೇಶನ್ ಮಾಡಿದ್ದಾರೆ. 30 ದಿನಗಳ ಒಳಗೆ ಅಬ್ಜೆಕ್ಷನ್ ಕಾಲ್ ಮಾಡ್ತಾರೆ. ನಾವು ಇಲ್ಲಿ 2000 ಜನ ಆಕ್ಷೇಪಣೆ ಸಲ್ಲಿಸಿದ್ದೇವೆ. ಆದರೆ ಅರ್ಜಿಯನ್ನು ಅಂಗೀಕರಿಸದೆ ಭೂಸ್ವಾಧೀನ ಪ್ರಕ್ರಿಯೆಗೆ ಹಾಗೂ ಮೌಲ್ಯ ಪರಿಷ್ಕರಣೆಗೆ ಮುಂದಾಗಿದ್ದಾರೆ. ರಾಜ್ಯ ಬಜೆಟ್ನಲ್ಲೂ ಘೋಷಣೆಯಾಗಿಲ್ಲ. ಅಭಿವೃದ್ಧಿಯ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಇದು ಹೀಗೆ ಮುಂದುವರೆದರೆ ಇದೇ ಮೇ 8ಕ್ಕೆ ಬೈರಮಂಗಲದಿಂದ ರಾಮನಗರದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಪಾದಯಾತ್ರೆ ಮಾಡುತ್ತೇವೆ, ಕಚೇರಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ನಾವು ಒಂದು 12 ದಿವಸದ ಹಿಂದೆ ಈ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ನಮ್ಮ ಮಾಜಿ ಅಲ್ಲ, ನಮ್ಮ CN Manjunath ಸಾಹೇಬ್ರಿಗೂ ಮತ್ತು ದೇವೇಗೌಡರು ಸಾಹೇಬ್ರಿಗೆ ನಾವು ಒಂದು ಮನವಿಯನ್ನು ಕೊಟ್ಟಿದ್ದು. ಏನಂತ, ನಾವು ರೈತರುಗಳೆಲ್ಲ ಹೋಗಿ ಒಂದು ಮನವಿಯನ್ನು ಕೊಟ್ಟಿದ್ದು. ನಾವು ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ ಭೂ ಸ್ವಾಧೀನ ಮಾಡ್ಕೋತದೆ, ಅದು ವಿರುದ್ಧವಾಗಿ ನಾವು ರೈತರುಗಳೆಲ್ಲ ಇದ್ದೀವಿ, ನೀವು ಸರ್ಕಾರಕ್ಕೆ ಮನವಿ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ಬಿಟ್ಟು ಬಂದಿದ್ವಿ. ನೀವು ದೇವೇಗೌಡರಪ್ಪಾಜಿಗೆ ನಾನು ರಾಜ್ಯಸಭೆಯಲ್ಲೂ ಕೂಡ ನೀವು ಧ್ವನಿ ಎತ್ತಬೇಕು ನೀವು ಅಂತಾನು ಹೇಳಿದೆ. ಇದ್ರ ಬಗ್ಗೆ ನಾನು ಗಮನಿಸಿದ್ದೀನಿ ಅಂತ ಕೂಡ ಅವರು ನಮಗೆ ಭರವಸೆ ಕೊಟ್ಟಿದ್ರು. ಅದೇ ರೀತಿ ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. CN Manjunath sir ಇರ್ಬೋದು, ದೇವೇಗೌಡರಪ್ಪಾಜಿ ಕೂಡ ಇರ್ಬೋದು. ಇವರು ನಮ್ಮ DCM ಸಾಹೇಬ್ರು ಹೇಳ್ತಾರೆ, ದೇವೇಗೌಡರು ಮರ್ತೋಗ್ಬಿಟ್ಟಿದ್ದಾರಂತೆ ಅವ್ರಿಗೆ. ಅವರು 60 ವರ್ಷ ರಾಜಕಾರಣದಲ್ಲಿ ಯಾವತ್ತೂ ಮರಿಲ್ಲ, ಒಂದೇ ಒಂದು ಪಿನ್ ಟು ಪಿನ್ ಕೂಡ ಅವ್ರು ಮರಿಲ್ಲ. ರಾಜ್ಯಸಭೆಯಲ್ಲಿ ಇವತ್ತು ಕೂಡ ಟೇಬಲ್ ಗುದ್ದಿ ಮಾತಾಡುವಂತ ಶಕ್ತಿ ಇದೆ ಅವ್ರಿಗೆ. 97ನೇ ವಯಸ್ಸಲ್ಲಿ ರೋಗಲ್ಲಿ ಮಾತಾಡ್ಲಿಕ್ಕೆ ಗೊತ್ತಾಗುತ್ತೆ. ಇವರು ರೈತರನ್ನ ಒಕ್ಲೆಬ್ಬಿಸುವಂತ ಕೆಲಸ ಮಾಡ್ಕೊಂಡು ನನ್ನ ಹತ್ರ ಎಲ್ಲ ಬಂದ್ಬಿಟ್ಟಿದ್ದಾರೆ. 0.75%, 90% ಜನ ರೈತರು ನನ್ನ ಹತ್ರ ಬಂದು ಮಾತಾಡಿದ್ದಾರೆ, ಭೂಮಿ ಕೊಡಕ್ ಒಪ್ಕೊಂಡಿದ್ದಾರೆ ಅಂತ ಇವ್ರು ಒಂದು ಹೇಳಿಕೆ ಕೊಟ್ಟಿದ್ರಲ್ಲ, ಸಾಕ್ಷಿ ಕೊಡಿ ಸ್ವಾಮಿ. ನಿಮ್ಮ ಹತ್ರ ಯಾರು ರೈತರು ಬಂದಿದ್ದಾರೆ ಸಾಕ್ಷಿ ಕೊಡಿ.
ಸಾಕ್ಷಿ ಇಲ್ಲದೆ ಯಾಕೆ ಮಾತಾಡ್ತೀರಿ? ಇದನ್ನ ನೀವು ರೈತರನ್ನ ದಿಕ್ ತಪ್ಪಂತ ಕೆಲಸನ ನೀವು ಮಾಡ್ತಾ ಇದ್ದೀರಿ. ರೈತರು ದಿಕ್ ತಪ್ಪೋಗ್ಲಿ, ಸುಮ್ಮನೆ ಆಗೋಗ್ಬಿಡಿ, ಎಲ್ಲ ಒಪ್ಕೊಬಿಟ್ಟವ್ರೆ ಅಂತ ಹೋರಾಟ ನಿಲ್ಸ್ಬಿಡ್ಲಿ ಅನ್ಬಿಟ್ಟು ಒಂದ್ ಕಡೆ, ಇನ್ನೊಂದು ಅವ್ರಿಗೆ ಭಯನೂ ಬಂದಿದೆ. ನಾವೇನು ನಾವು ಒಂದು ಕಮಿಟಿ ಮಾಡಿ ಒಂದು ಸಂಘ ಮಾಡ್ಕೊಂಡಿದ್ದೀವಿ, ಎರಡು ಪಂಚಾಯತಿ ರೈತರುಗಳು ಸಂಘ ಮಾಡಿ ಹೋರಾಟ ಮಾಡೋಕೆ ನಾವು ಒಂದು ರೂಪುರೇಷೆನ ಸಿದ್ಧಪಡ್ತಾ ಇದೀವಿ. ಇದನ್ನ ಮುಂದೆ ಮಾಡ್ತಾರೆ ಅನ್ಬಿಟ್ಟು ಅವರು ಭ್ರಮ ನಿರಸನಗೊಂಡ್ಬಿಟ್ಟವ್ರು. ಅವರು ನಾವು ಪ್ರಾಜೆಕ್ಟ್ ಮಾಡಕ್ ಹೊರಟಿದೀವಿ, ನಾವು ಕೈ ತಪ್ಪ ಹೋಗುತ್ತಲ್ಲ, ನಮ್ಮ ಸರ್ಕಾರಕ್ಕೆ ಹಿನ್ನಡೆ ಆಗೋಗುತ್ತಿಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಮಾಡ್ಲಿ. ದೇವೇಗೌಡರು, ಈ ಹಿರಿ ಮನುಷ್ಯರು ದೇವೇಗೌಡರು ಮಾಜಿ ಪ್ರಧಾನಿಗಳು ಒಂದು ರಿಕ್ವಿಸಿಷನ್ ಕೊಟ್ಟಿದಾರಲ್ಲ, ಅವ್ರು ಕರೆದಿ ಸೌಜನ್ಯಕ್ಕಾದ್ರೂ ಕರೆದಿ ಒಂದು ಮಾಜಿ ಪ್ರಧಾನಿಗೆ ಬೆಲೆ ಬೇಡವಾ ಗೌಡ್ರೆ ಸ್ವಾಮಿ? ಸೌಜನ್ಯಕ್ಕಾದ್ರೂ ನೀವು ಸರ್ಕಾರ ಕರೆದಿ ಮಾತಾಡ್ಲಿಲ್ವಲ್ಲ, ನಿಮ್ಮ ಎಷ್ಟು ಮಟ್ಟಿಗೆ ನಿಮ್ಗೆ ನಿಮ್ಮ ಸರ್ಕಾರ ಇವತ್ತು ರಾಜ್ಯ ಸರ್ಕಾರ ತುಗುಲಕ್ ಸರ್ಕಾರ, ನಿಮ್ದು ತುಗುಲಕ್ ಸರ್ಕಾರ, ರೈತರನ್ನು ಒಕ್ಕಲಂತ ಸರ್ಕಾರ. ಮಾತೆತ್ತಿದ್ರೆ ನೀವು ದೇಶದ ಬೆನ್ನೆಲುಬು, ರೈತ ದೇಶದ ಬೆನ್ನೆಲುಬು ಅಂತಿರಲ್ಲ, ದೇಶದ ಬೆನ್ನೆಲುಬು ಮೂಳೆ ಮುರಿತಿದ್ದ ಇದ್ರಲ್ಲ ನೀವು, ಅವ್ರ ಮೇಲೆ ಸಮಾಧಿ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಎಲ್ಲ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಕೊಂಡು ಇವತ್ತು ರಾಜ್ಯನ ದಿವಾಳಿ ಮಾಡ್ಕೊಂಡು ನೀವು ರೈತರು ಜಮೀನ ಕಬಳಿಸ್ಕೊಂಡು ಇವತ್ತು ಈ ಭಾಗದಲ್ಲಿ 9600 ಎಕರೆ ಏನ್ ಜಾಗ ಇದೆ ಇದು ಗ್ರೇಟರ್ ಬೆಂಗಳೂರಿನಲ್ಲಿ, ಅದರಲ್ಲಿ 2800 ಎಕರೆ ಗೋಮಾಳ ಇದೆ. ಆ ಗೋಮಾಳ ಒಡೆಯಕ್ಕೆ ನೀವು ಹುನ್ನಾರ ಮಾಡ್ತಾ ಇದ್ದೀರಿ ಇವತ್ತು. ಇಲ್ವಾ? ಇವತ್ತು ಹೋಗಿ ನೀವು ಮಾಡ್ಬೇಕು ಅಂದ್ರೆ ನಿಮ್ ಕನಕಪುರದ ಜನ ಮಾತ್ರ, ನಿಮ್ಗೆ ಓಟ್ ಹಾಕಿರೋ ಜನ ಮಾತ್ರ ನಿಮ್ಗೆ ಚಿನ್ನದ ಬೆಲೆ ಬರ್ತದೆ, ನೀವು ಭೂಮಿ ಕೊಡಬೇಡಿ ಅಂತೀರಿ. ನಾವು ನಿಮ್ಗೆ ಓಟ್ ಹಾಕ್ಲಿವಲ್ಲ, ನಮ್ ಭೂಮಿ ಮಾತ್ರ ಕಿತ್ಕೊಬಿಡ್ತೀರಾ. ನಿಮ್ಮ ಕನಕಪುರದ ಜನ ಮಾತ್ರ ಉಳಿಸ್ಕೋಬೇಕು ನೀವು, ನಮ್ಮ ಭಾಗದ ಜನ ಉಳಿವಂಗಿಲ್ಲ. ವಿಷ ತಗೊಂಡು ಸಾಯ್ಬೇಕಾ? ಮಾಡಿ ಸ್ವಾಮಿ, ಅಲ್ಲಿ ಸಾತ್ನೂರ್ ಹತ್ರ ಮಾಡಿ, ಅಲ್ಲಿ ಬರಡು ಭೂಮಿ ಇದೆ, 25 ಲಕ್ಷ 30 ಲಕ್ಷ ಒಂದ್ ಎಕರೆ ಜಮೀನು ಇವತ್ತು ಕೊಡಿ, ಅವ್ರಿಗೂ 1.5 ಕೋಟಿ 2 ಕೋಟಿ ಕೊಡಿ, ಅವ್ರು ಬದುಕತ್ತಾರೆ. ನಮ್ಗೇನು ಬದುಕಿಸ್ಬೇಡಿ ನೀವು. ಇವತ್ತು ನೀವು ಬಿಟ್ರು ಕೈ ಬಿಟ್ರು ನಮ್ಗೆ 5 ಕೋಟಿ 6 ಕೋಟಿ ಇವತ್ತು ವ್ಯಾಲ್ಯೂಯೇಷನ್ ಇದೆ. ಇನ್ನೊಂದು 5 ವರ್ಷ ಕಳ್ಕೊಂಡ್ರೆ 10 ಕೋಟಿನೂ ಆಗುತ್ತೆ. ಸಾಲದಕ್ಕೆ 2 ನ್ಯಾಷನಲ್ ಇವೆ ಮಧ್ಯೆ ಇದ್ದೀವಿ ನಾವು, 2 ಪಂಚಾಯತಿ ವ್ಯಾಪ್ತಿಯರು, 2 ಇಂಡಸ್ಟ್ರಿಯಲ್ ಮಧ್ಯೆ ಇದ್ದೀವಿ. ಸಾಲದಕ್ಕೆ ಹಾರೋಹಳ್ಳಿ ತಾಲೂಕು, ಬಿಡದಿ ಹೋಬಳಿ. ಹಾರೋಹಳ್ಳಿ ತಾಲೂಕು ನಾಳೆ ಇನ್ನೊಂದು 5 ವರ್ಷದಲ್ಲಿ ಮೆಟ್ರೋ ಬರುತ್ತೆ, ಬಿಡದಿಗೂ ಮೆಟ್ರೋ ಬರುತ್ತೆ. ಅವಾಗ ನಮ್ಮ ಭೂಮಿ ಮೇಲೆ ನೋಡಿ ಸ್ವಾಮಿ ನೀವು ಏನ್ ರೇಟ್ ಆಗುತ್ತೆ ಅಂತ. ನೀವೇನ್ ನೀವು ನಿಮ್ಮಿಂದ ನಾವು ಉದ್ಧಾರ ಏನಾಗ್ಬೇಕಾಗಿಲ್ಲ, ನಮ್ಮ ಪಾಡ್ ನಮ್ ಬಿಡಿ, ನಾವು ಉದ್ಧಾರ ಮಾಡ್ಕೋತೀವಿ. ರೈತರು ಗೊತ್ತಿದೆ, ನೀವೇನೇ ಮಾಡಿದ್ರು ನಾವು ರೈತರು ಹೋರಾಟನ ಹತ್ತಿಕ್ಕಕ್ಕೆ ನಿಮ್ ಕೈಲಿ ಸಾಧ್ಯನೇ ಇಲ್ಲ. ನಿಮ್ಗಿನ ತಾಕತ್ತು 10 ಪಟ್ಟು ತಾಕತ್ತು ನಮ್ ರೈತರಿಗಿದೆ, ಅರ್ಥ ಆಯ್ತಾ? ನಿಮ್ಗಿನ ತಾಕತ್ತು 10 ಪಟ್ಟು ತಾಕತ್ತು ನಮ್ಗಿದೆ, ನಾವು ತೋರಿಸ್ತೀವಿ ನಮ್ ತಾಕತ್ತು ಏನು ಅಂತ. ಸಂಘ ಮಾಡಿದೀವಿ, ನಾಳೆ ಬೈರ್ಮಂಗಲದಿಂದ ಡೇಟ್ ಹಾಕ್ತೀವಿ. ಇದೇ 8ನೇ ತಾರೀಕು ಅನ್ಕೊಂಡಿದೀವಿ ನಾವೆಲ್ಲ, ನಿಮ್ಮ ಮಾಧ್ಯಮದ ತಿಳಿಸ್ತೀವಿ. 8ನೇ ತಾರೀಕು ಬೈರ್ಮಂಗಲದಿಂದ DC ಕಚೇರಿವರೆಗೂ ಪಾದಯಾತ್ರೆ ಮಾಡ್ತೀವಿ. ಆ ಪಾದಯಾತ್ರೆ ದಿನ ಎಷ್ಟು ಸಾವಿರ ಜನ ರೈತರು ಈ ಪಾದಯಾತ್ರೆಗೆ ಪಾಲ್ಗೊಳ್ತಾರೆ ಅಂತ ನೀವು ನೋಡಿವ್ರಂತೆ, ನಿಮ್ಮ ಮಾಧ್ಯಮದ ಮುಖಾಂತರ ತೋರಿಸಿವ್ರಂತೆ. ಅವಾಗ ತೋರಿಸ್ತೀವಿ ನಮ್ಮ ತಾಕತ್ನ.
ಏನು ರೈತರು ಅಂದ್ರೆ ನಿಮ್ ಗುಲಾಮ್ರ? ಗುಲಾಮ್ರೇನ್ರಿ? ಓಟ್ ಹಾಕಕ್ ಮಾತ್ರ ಬರ್ತೀರಾ? ಅಣ್ಣ ಅಪ್ಪ ಅನ್ಕೊಂಡು ಕಾಲು ಹಿಡಿಯಕ್ ಬರ್ತೀರಾ? ಇವತ್ತು ನಾಮಕಾವಸ್ಥೆಗೆ ನಿಮ್ ಯೋಗ್ಯತೆಗೆ ನಿಮ್ಗೆ ರೈತರನ್ನ ಕರೆದಿ ಮಾತಾಡಕ್ ಶಕ್ತಿ ಇಲ್ವಾ ನಿಮ್ಗೆ? ಈ ಭಾಗದ ಶಾಸಕರು ಇವ್ರು ಏನ್ ತಿಳ್ಕೊಂಡವ್ರೆ ಅಂದ್ರೆ, ಹೆಂಗಿದ್ರು ಆರವಳ್ಳಿ ತಾಲೂಕಾಗ್ತು, 2028ಕ್ಕೆ ಈ ಜನ ಓಟ್ ಹಾಕಲ್ಲ, ನಮ್ಗೇನ್ಕ್ ಬೇಕು ಅವರು, ಅವ್ರ ಏನ್ ಕೇಳೋದು? ಹೆಂಗಿದ್ರು DCM Shivakumar ಅವರು ಮುಖ್ಯಮಂತ್ರಿ ಆಯ್ತಾರೆ, ಒಂದ್ ಪದವಿ ಸಿಗುತ್ತೆ ಅವ್ರನ್ನ ನಾಮಕಾವಸ್ಥೆಗೆ ಅವ್ರನ್ನ ಓಲೈಕೆ ಮಾಡ್ಕೊಂಡು ರಾಜಕಾರಣ ಮಾಡ್ತಾ ಇದೀಯಾ ಶಾಸಕರು ನೀವು? ಏನ್ ರೈತರು ನಿಮ್ ಗುಲಾಮ್ರಾ? ಓಟ್ ಹಾಕ್ಲಿವಾ ನಾವು? ಓಟ್ ಹಾಕ್ಲಿವೇನ್ರಿ? ಮಾನವೀಯತೆ ಇದ್ರೆ ಬಂದ್ ಕರೆದು ಮಾತಾಡಿವ್ರ. ನಿಮ್ಗೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ. ರೈತರನ್ನ ಒಕ್ಲೇಬಿಸುವಂತ ಕೆಲಸ ಮಾಡ್ತೀರಾ? ಈ ಎರಡು ಪಂಚಾಯತಿ ವ್ಯಾಪ್ತಿನಲ್ಲಿ 9,000 ಎಕರೆ ವ್ಯಾಪ್ತಿನಲ್ಲಿ ಲಕ್ಷಾಂತರ ಮರಗಡೆ ಇದೆ. ತೆಂಗಿರ್ಬೋದು, ಮಾವಿ ಇರ್ಬೋದು, ಸಪೋಟ ಇರ್ಬೋದು, ಇದನ್ನೆಲ್ಲ ಕಿತ್ಕೊಂಡು ಎಲ್ಗೋಗ್ಬೇಕು? ಇದೇ 25-30% ಜನ ಒಂದು ಕುಂಟೆ ಆಸ್ತಿ ಇಲ್ಲ. ಇವತ್ತು ಪಾಲ್ಗೊ ಪಟ್ಟಿಗೆ ಮಾಡ್ಕೊಂಡು 2 ದಿವಸ ಕಟ್ಕೊಂಡು ತಿಂಗಳಿಗೆ 30,000, 40,000, 50,000 ಸಂಪಾದನೆ ಮಾಡ್ತಾವ್ರೆ. ಅವ್ರನ್ನೆಲ್ಲ ಏನ್ ಮಾಡ್ತಾ ಇದ್ದೀರಿ ನೀವು? ಎಲ್ಲಿ ಕಳಿಸ್ತೀರಾ ನೀವು? ಯಾವ ರೀತಿ ಜೀವನ ಮಾಡ್ಬೇಕು? ಇವತ್ತು ಒಂದು 10 ಕುಂಟೆ 15 ಕುಂಟೆ ಇರೋನು 2 ದಿವಸ ಕಟ್ಕೊಂಡಿದ್ದಾನೆ, 10 ಮೇಕೆ ಕಟ್ಕೊಂಡಿದ್ದಾನೆ, ಒಂದ್ ಮನೆ ಕಟ್ಕೊಂಡು, ಒಂದು ಕೃಷಿ ಹೊಂಡ ಮಾಡ್ಕೊಂಡು, ಕೋಳಿ ಸಾಕಾಣಿಕೆ ಮಾಡ್ಕೊಂಡು ಜೀವನ ಮಾಡ್ತಾವ್ರೆ. ತಿಂಗ್ಳಿಗೆ 50,000 60,000 ಸಂಪಾದನೆ ಮಾಡ್ಕೊಂಡು ಅವನು 15 ಕುಂಟೆ ಆಸ್ತಿ ಕಿತ್ಕೊಂಡ್ರು ಅವ್ನು ಇನ್ನೊಂದ್ ಕಡೆ ಆಸ್ತಿ ತೆಗ್ದು ಮನೆ ಕಟ್ಕೊಂಡು ಜೀವನ ಮಾಡಕ್ಕಾಗುತ್ತಾ ಹೇಳಿ? ಆದ್ರೆ ಇದನ್ನ ಇಲ್ಲಿಗೆ ಬಿಡಲ್ಲ ನಾವು. ನೀವೇನೋ ರೈತರುಗಳು ಸುಮ್ಮನಾಗ್ಬಿಡ್ತಾರೆ, ನೀವು ಬೆದರಿಸ್ಬೋದು ಅಂತ ತಿಳ್ಕೊಂಡಿದ್ದೀರಾ. ಬೆದರ್ಸಕ್ ಯಾವುದೇ ಕಾರಣಕ್ಕೂ ಚಾನ್ಸ್ ಇಲ್ಲ. ಇದೇ ಗ್ರೇಟರ್ ಬೆಂಗಳೂರು ಅಧ್ಯಕ್ಷನ್ ಮಾಡಿದಿರಲ್ಲ ನಟರಾಜು ಅಂತ, ಅವ್ರ ಆಫೀಸ್ಗೆ ಹೋದೆ, ಹಿಗ್ಗ ಮಗ ತಳಿಸಿದೀನಿ. ಅಯ್ಯಪ್ಪ ನೀನ್ ಏನ್ ಬೇಕೋ ಬೈಕೋನಾಗಣ, ನಿನ್ ಭಯ ಇದ್ರೆ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ ಅಂತಾನೆ. ಯಾಕೆ ಬಂದ್ರೆ ನಿಮ್ ಕೈ ಶಕ್ತಿ ಇಲ್ಲ, ಮಾತಾಡಕ್ ಶಕ್ತಿ ಇಲ್ವಲ್ಲ. ನನ್ಗೇನ್ ಮಾಡ್ಲಿ ನಾನು? ಏನೋ ನಾಮಕಾವಸ್ಥೆಗೆ ಅಧ್ಯಕ್ಷ ಮಾಡಿ ಕೂರಿಸವ್ರೆ, ನಾನು ಇದ್ದೀನಿ ಅಷ್ಟೇ. ಅದೇ ಹೇಳಿದ್ದೀನಿ ನಿಮ್ ಸಾಹೇಬ್ರಿಗೆ ಹೇಳಿದೆ, ರೈತರು ಬಂದು ಗಲಾಟೆ ಮಾಡಿದ್ರು ಹೇಳು, ಅವ್ರ ಭೂಮಿ ಏನೋ ಕಿತ್ಕೊಳಕ್ ಬಂದ್ರೆ ಸುಮ್ನೆ ಇರಲ್ಲ, ಹೋಗಿ ನಿಮ್ಗೆ ಇದಿದ್ರೆ, ನಿಮ್ಗೆ ಆಸಕ್ತಿ ಇದ್ರೆ ನಿಮ್ ಕನಕಪುರ ಭಾಗದಲ್ಲಿ ಮಾಡ್ಕೊಳ್ಳಿ, ನಿಮ್ ಕನಕಪುರ ಜನನ ಉದ್ಧಾರ ಮಾಡ್ಕೊಳ್ಳಿ, ನಮ್ ಭಾಗದ ಜನ ಏನ್ ನೀವು ಉದ್ಧಾರ ಮಾಡಬೇಡಿ ನೀವು ಅಂತ ಹೇಳಿ ನಾನು ಅವತ್ತು ಧಮಕಿ ಹಾಕಿದ್ದೀನಿ. ನಾವು ಮುಂದೆ ನಾವು ಈ ಹೋರಾಟನ ಯಾವ ರೀತಿ ಮಾಡ್ಬೇಕು ಅಂತ ನಾವು ಕಮಿಟಿ ಎಲ್ಲ ತೀರ್ಮಾನ ಮಾಡಿ ನಾವು DC ಆಫೀಸ್ಗೆ ಮುತ್ತಿಗೆ ಹಾಕುವಂತ ಕೆಲಸನ ಮಾಡ್ತೀವಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಕೇಳ್ತೇವೆ.
ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ ಹೊರಟಿರುವ ಈ ಸರ್ಕಾರ ಯಾರನ್ನು ಅನುಮೋದನೆ ಪಡೆದೆ, ಸಚಿವ ಸಂಪುಟ ಅನುಮೋದನೆ ಪಡೆದು ಏಕಾಏಕಿ ಅವರು ರೈತರ ಗಮನಕ್ಕೆ ತರದೇನೆ, ರೈತರನ್ನ ಮಾತು ಕೇಳ್ದೇನೆ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆವಾಗ ನಾವು ರೈತರು ಹೋರಾಟ ಮಾಡಬೇಕು ಅಂತ ಹೊರಟಿದೀವಿ ನಾವೀಗ. ರೈತರ ಹೋರಾಟಕ್ಕೆ ಈ ಸಭೆಯಲ್ಲಿ ಇರತಕ್ಕಂಥ ಎಲ್ಲರೂ ಬೆಂಬಲ ಕೊಡಬೇಕು. ನಾವು ಯಾಕೆ ಈ ಸಭೆಗೆ ಕರೆದಿದ್ದೀವಿ ಅಂದ್ರೆ, ಈಗ ಈ ಭಾಗದ ಸಂಸದರು ಆದ CN ಮಂಜುನಾಥ್ರವರು ಮತ್ತು ದೇವೇಗೌಡರು ಇವ್ರನ್ನ ಈ ಭಾಗದ ರೈತರನ್ನ ಒಕ್ಕಲೆಬ್ಬಿಸಬೇಡಿ. ಇಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರ ಇರೋದು. ಇಲ್ಲಿ ದನ ಕರು ಸಾಕೊಂಡು ಹಾಲು ಉತ್ಪಾದನೆ ಮಾಡಿಕೊಂಡು ಬೆಳೆ ಮಾಡಿಕೊಂಡು ತೆಂಗು, ಬಾಳೆ ತೋಟ, ರೇಷ್ಮೆ ಎಲ್ಲ ಮಾಡಿಕೊಂಡು ಅವ್ರ ಜೀವನೋಪಾಯ ಸಾಗಿಸ್ತಿದ್ದಾರೆ. ಇಲ್ಲಿ ಅತಿ ಹೆಚ್ಚು ಅಂದ್ರೆ 1 ಎಕರೆ, ಅರ್ಧ ಎಕರೆ, 10 ಗುಂಟೆ ಜಮೀನ್ದಾರನೇ 60% ಇದ್ದಾರೆ. ಇವ್ರನ್ನ ಒಕ್ಕಲೆಬ್ಬಿಸಬೇಡಿ, ಈ ಪ್ರಾಜೆಕ್ಟ್ ಕೈ ಬಿಡಿ, ರೈತರು ಬೀದಿ ಪಾಲಾಯ್ತಾರೆ ಅಂತ ಹೇಳಿದಾಗ ಮೈಸೂರಿನಲ್ಲಿ ನಮ್ಮ DCM DK Shivakumar ಅವರು, ನಾವು ಇವಾಗಲೇ ಎಲ್ಲಾರನ್ನೂ ಕರೆದು ಮಾತಾಡಿದ್ದೀವಿ, 80 ಭಾಗ ರೈತರು ಒಪ್ಕೊಂಡಿದ್ದಾರೆ, 80 ಭಾಗ ರೈತರು ಒಪ್ಕೊಂಡಿದ್ದಾರೆ, ನಾವು ಒಳ್ಳೆ ಮನೆ ಕಟ್ಸ್ಕೊಡ್ತೀವಿ, ಒಳ್ಳೆ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಇಲ್ಲಿ ಎಲ್ಲಾ ರೈತರು 24 ಹಳ್ಳಿ ರೈತರು ಬಂದವ್ರೆ. ಯಾವಾಗ ನಿಮ್ಮನ್ನ ಸಭೆ ಕರೆದಿದ್ರಪ್ಪ
ಹೇಳ್ರಿ, ಯಾವಾಗ ಕರೀದ್ರಿ ಸಭೆ?
ಹೇಳ್ರಿ? ಯಾವಾಗ ಕರೆದಿದ್ರು ಹೇಳ್ರಿ?
ಹಾ,
ಆಮೇಲೆ ಈ ಭಾಗದ ಶಾಸಕರು ಆದ ಬಾಲಕೃಷ್ಣ ಅವರು ಇದು 3ನೇ ಬಾರಿ ಗೆದ್ದಿರೋದು. ಅವ್ರಿಗೆ ನಾವು ಏನು ಆಕ್ರೋಶನ? ಅವರಾದ್ರೂ ಬಂದು ರೈತರಿಗೆ ನಾವು ಇಂಥ ಪ್ರಾಜೆಕ್ಟ್ ಮಾಡ್ತೀವಿ, ರೈತರ ಸಭೆಯನ್ನ ಕರೆದು ಇಂಥ ಪ್ರಾಜೆಕ್ಟ್ ಮಾಡ್ತೀವಿ, ನಿಮ್ಗೆ ಅನುಕೂಲ ಮಾಡ್ತೀವಿ ಅಂತ ಯಾವತ್ತಾದ್ರು ಸೌಜನ್ಯಕ್ಕಾಗಿ ಒಂದ್ ದಿವಸ ಅವರು ಈ 2 ವರ್ಷದಿಂದ ಈ ನಮ್ಮ ಇದಕ್ಕೆ ಕಾಲಿಕ್ಕವ್ರ?
ಇಲ್ಲ.
ಅದು ಇಲ್ಲ. ಗ್ರೇಟ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತ ಗಾಣಕಲ್ ನಟರಾಜ್ ಅವರು ಯಾವತ್ತಾನ ಬಂದು ಇಲ್ಲದೆ ರೈತರು ಮಾತಾಡ್ಸಿದಾರ? ಈ ಭಾಗದಲ್ಲಿರೋ ರೈತರು, ನಾವ್ ಹೆಸರು ಹೇಳಕ್ ಬರಲ್ಲ, ಈ ಭಾಗದಲ್ಲಿರೋ ರೈತರು, ಈ ಭಾಗದಲ್ಲೇ ಇರೋ ಅಂತವ್ರು, ರೈತರು ಕಷ್ಟ ಸುಖ ನೋಡಿರೋ ಅಂತವ್ರು, ಜಮೀನ್ ಇಲ್ದವ್ರು ಬೇರೆಯವ್ರದ್ರಲ್ಲಿ ಹುಲ್ಗಾವಲ ಏನೋ ಮಾಡ್ಕೊಂಡು 2 ಹಸುಗಳು ಸಾಕೊಂಡು ಜೀವನ ಮಾಡ್ತಾ ಇರೋ ಅಂತವ್ರದ್ದೆಲ್ಲ ಅವ್ರಿಗೆ ಗೊತ್ತಿದೆ. ಅವ್ರೇನೋ ಜಮೀನಿರೋ ಉಳ್ಳವರು ಏನೋ ನಮ್ಮಂಗೆ ಇರ್ಬೋದು, ನಮ್ಮಂಗೆ ಇದ್ ಮಾಡ್ಕೊಳ್ಬೋದು ಅಂದ್ಬಿಟ್ಟು ಅವ್ರು ಮಾತಾಡ್ಕೊಂಡು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ನಮ್ಮನ್ನ ಇಲ್ಲಿ ನಿರಪರಾಧಿಗಳನ್ನೆಲ್ಲ ಒಕ್ಕಲೆ ಬೀಳ್ಸೋದು ಸರಿಯಲ್ಲ. ಇದು ಇವಾಗಲೇ ನೋಡಿ, ಈ ಬೆಂಗಳೂರು ಈ ಅಂತಾರಾಷ್ಟ್ರೀಯ ವಿಮಾನ ನೆಲಮಂಗಲಕ್ಕೆ ಬಂದಾಗ ಎಷ್ಟು ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಅನ್ನ ಆಹಾರ ಇಲ್ಲದೆ ಅವರು ಆಸ್ಪತ್ರೆಗೆ ಸಾಗಿಸ್ತಾವ್ರೆ. ಆ ಭಾಗದ ಶಾಸಕರು ನೀವು ನಮ್ಮನ್ನ ಶಾಸಕರನ್ನಾಗಿ ಮಾಡಿದಿರಿ, ನಿಮ್ ಬೆನ್ನಿಗೆ ನಾವು ನಿಲ್ತೀವಿ, ಹೆದರಬೇಡಿ, ಧೈರ್ಯ ಗೆಡಬೇಡ್ರಿ, ನೀವು ಅನ್ನಾರ ಬಿಡಬೇಡ್ರಿ ಅಂತ ಅವ್ರಿಗೆ ಧೈರ್ಯ ಹೇಳ್ತಾರೆ. ಈ ಶಾಸಕರು ಸೌಜನ್ಯಕ್ಕಾಗಿ ಒಂದ್ ಮಾತು ಯಾರನ್ನೂ ಕೇಳಿಲ್ಲ. ಇಲ್ಲಿ ಇಲ್ಲಿ ಯಾರು ಇಲ್ಲ ಸ್ವಾಮಿ. ಯಾವ ಗ್ರೇಟ್ ಬೆಂಗಳೂರು ಶಾಶ್ವತ ಅಲ್ಲ, ನಾವು ಶಾಶ್ವತ ಅಲ್ಲ, ಈ ಮಾಡೋರು ಶಾಶ್ವತ ಅಲ್ಲ. 75 ವರ್ಷದೊಳಗಡೆ ನಾವು ಯಾವಾಗ ಸಾಯ್ತೀವೋ ನಮ್ಗೆ ಅದು ಈ ಮಧ್ಯೆ ಯಾವಾಗ ಸಾಯ್ತೀವೋ ಅದು ಗೊತ್ತೂ ಆಗಲ್ಲ. ಯಾವುದು ಶಾಶ್ವತ ಇಲ್ಲ. ಶಾಶ್ವತ ಆಗಿರೋದು ಸೂರ್ಯ, ಚಂದ್ರ, ಭೂಮಿ ಇಬ್ರೇನೆ. ಇವ್ರೇನಾದ್ರು ಬಡವ ರೈತರ ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ಓದಿಸವ್ರೆ, ಒಡವೆ ವಸ್ತ್ರ ಎಲ್ಲ ಮಡಗಿ ಓದಿಸವ್ರೆ. ಅವ್ರ ನಿರ್ಗತಿಕರು, ಅವ್ರ ಕೈ ಯಾರಾದ್ರೂ ಕೆಲಸ ಕೊಟ್ಟವ್ರ ಸ್ವಾಮಿ ಇಲ್ಲಿ? ಅವ್ರಿಗೆ ಯಾರ ಬಡ ಮಕ್ಳು ಕೆಲಸ ಕೊಟ್ಟವ್ರ? ಇದನ್ನ ಅರ್ಥ ಮಾಡ್ಕೊಂಡು ಏನ್ ಮಾಡಿದ್ರು ರೈತರ ಮಕ್ಕಳು? ಯಾರೂನು ನಮಗೆ ಇದಿಲ್ಲ, ನಮಗ್ ಶಾಶ್ವತವಾಗಿರೋದು ಭೂಮಿ ತಾಯಿ ಒಬ್ಳೇನೆ ಅನ್ಬಿಟ್ಟು ಭೂಮಿ ತಾಯಿನ ಹಿಡ್ಕೊಂಡು ನಮ್ ಕೈ ಕೆಲಸ ಕೊಡೋಳು ಭೂಮಿ ತಾಯಿ ಒಬ್ಳೇನೆ ಅನ್ಬಿಟ್ಟು ಏನು ಅವ್ರು ಬೆಳೆ ಬೆಳೆದು ಜೀವನೋಪಾಯ ಮಾಡ್ಕೊಂಡು ಹೋಯ್ತಾವ್ರೆ. ಅದನ್ನ ಕಿತ್ಕೊಂಡಾಗ ಇವ್ರ ಗತಿ ಏನು? ಜಮೀನೇ ಹೋದಾಗ ಇದ್ದು ಸತ್ತಂಗೇನೆ. ನಾವು ಜಮೀನ್ ಕಳ್ಕೊಂಡ್ಮೇಲೆ ಮುಗ್ದೇ ಹೋಯ್ತು ನಮ್ ಕತೆ. ನಾವು ಜಮೀನ್ ಬಿಡಲ್ಲ, ಜಮೀನ್ ಕೊಡಲ್ಲ, ಊರ್ ಬಿಡಲ್ಲ. ನಮ್ಮನ್ನ ನಮ್ ತಾಯಿ ತಂದೆನ ಊತಿರೋ ಜಮೀನುಗಳ ಮೇಲೆಲ್ಲ ಇವರು ಗ್ರೇಟ್ ಬೆಂಗಳೂರು ಪ್ರಾಧಿಕಾರ ಮಾಡೋದು, ಅದ್ರ ಮೇಲೆ ಇವರು ಗ್ರೇಟ್ ಬೆಂಗಳೂರು ಇದ್ ಕಟ್ಟೋದು, ನಮ್ ತಾಯಿ ತಂದೆಗೆ ಪೂಜೆ ಮಾಡ್ದಂಗೆ ಗೋರಿ ಮೇಲೆ ಇವರು ಮನೆಗಳು ಕಟ್ಟೋದು. ಇದು ಯಾವ ನ್ಯಾಯ ಸ್ವಾಮಿ? ನಾವು ಭೂಮಿ ಕೊಡಲ್ಲ ಸ್ವಾಮಿ. ಕೆ ರಾಮಯ್ಯ ಅಂತ ಸರ್.
ರಾಮಣ್ಣ.
ರಾಮಯ್ಯ ಹಳ್ಳಿಯಾಡ್.
ಇವರು ಮೊದಲು ಬಂದಾಗ ಮಣ್ಣಿನ ಮಕ್ಕಳು ನಾವು ಅಂತ ಬರ್ತಾರೆ. ಮೂರು ಪಕ್ಷದವರು ಅಷ್ಟೇ, ನಾವು ಮಣ್ಣಿನ ಮಕ್ಕಳು, ನಾವು ಮಣ್ಣು. ಸರ್ಕಾರ ಕೈ ಮುಗಿತಾರೆ. ಕೈ ಮುಕ್ಕೊಂಡ್ ಬಂದಾಗ ಇವಾಗ ಕಾಲಲ್ಲಿ ಓದಿತಾವ್ರೆ. ಅವಾಗ ಕೈ ಮುಗಿತಾರೆ, ಇವಾಗ ಕಾಲಲ್ಲಿ ಓದಿತಾವ್ರೆ. ಈ ನಾವು ಮಣ್ಣಿನ ಮಕ್ಳು ಅಂತ ಬರ್ತಾರೆ. ನಿಜವಾದ ಮಣ್ಣಿನ ಮಕ್ಳು ಮಣ್ಣು ಮಾಡ್ತಾವ್ರೆ. ಇವರೆಲ್ಲ ಮಣ್ಣಿನ ಮಕ್ಳು ಅಂತ ಹೇಳ್ಕೊ ಬಂದಾಗ ರೈತನ ಮಕ್ಕಳನ್ನ ಮಣ್ಣು ಮಾಡ್ತಾವ್ರೆ. ನಮ್ಮ ಮುಂದಿನ ಪೀಳಿಗೆನ ಅನ್ಯಾಯ ಮಾಡ್ತಾವ್ರೆ. ಆದ್ರಿಂದ ಇವ್ರಿಗೆ ನಾನು ಕೋರ್ಕೊಳ್ಳೋದೇನು ಅಂದ್ರೆ, ದೇವೇಗೌಡರು ಬಾಪಾಜಿ ಅವ್ರು ಹೇಳ್ದಂಗೆ, ಸಿ.ಎನ್. ಮಂಜುನಾಥ್ ಹೇಳ್ದಂಗೆ, ಇದು ಹಸಿರು ವಲಯ ಅಂತ ಘೋಷಣೆ ಮಾಡ್ಲಿ ಇವರು. ಇವ್ರ ಫೋಟೋಗಳು ನಮ್ಮ ಮನೆ ಮುಂದೆ ಮಡಿಕೊಂಡು ಪೂಜೆ ಮಾಡ್ತೀವಿ, ಇವ್ರಿಗೆ ಹಾಲು ತುಪ್ಪ ನೈವೇದ್ಯ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ ಸರ್.